ನಮ್ಮೂರಿನ ಕೃಷಿ ಸಾಧಕರ ಕಿರು ಪರಿಚಯ. ಶ್ರೀ ಸುರೇಶ್ ಬಲ್ನಾಡು, ಪುತ್ತೂರು ಬಲ್ನಾಡಿನ ಯಶಸ್ವಿ ಕಾಳುಮೆಣಸಿನ ಕೃಷಿಕರು. ಕಾಳುಮೆಣಸಿನ ಕೃಷಿಯಲ್ಲಿ ಹೊಸ ಹೊಸ ಅನ್ವೇಷಣೆ ಮಾಡುತ್ತಾ ಅಡಿಕೆ, ತೆಂಗು, ರಬ್ಬರ್, ಸಾಗುವಾನಿ, ಸಿಮೆಂಟ್ ಕಂಬ, ಹಣ್ಣಿನ ಮರಗಳಲ್ಲೆಲ್ಲ ಕಾಳುಮೆಣಸಿನ ಬಳ್ಳಿ ಹಬ್ಬಿಸಿ ಉತ್ತಮವಾದ ಕೃಷಿ ಮಾಡುತ್ತಿದ್ದಾರೆ. ಶ್ರೀ ಸುರೇಶ್ ಚಂದ್ರ ತೊಟ್ಟೆತೋಡಿ, ಸುಳ್ಯದ ಕಲ್ಮಡ್ಕದ ಬಳಿಯ ಉತ್ತಮ ಜಾಯಿಕಾಯಿ ಕೃಷಿಕರು. ಅಡಿಕೆಯ ಜೊತೆಗೆ ಕಾಳುಮೆಣಸು, ಬಾಳೆ ಅಲ್ಲದೆ 200ಕ್ಕೂ ಅಧಿಕ ಜಾಯಿಕಾಯಿ ಮರಗಳನ್ನು ಕಳೆದ 10ಕ್ಕೂ ಹೆಚ್ಚು ವರ್ಷಗಳಿಂದ ಯಶಸ್ವಿಯಾಗಿ ಬೆಳೆಯುತ್ತಾ ಇದ್ದಾರೆ. ತಮ್ಮ ಕೃಷಿ ಭೂಮಿಯಲ್ಲಿ ಮಿಶ್ರ ಬೆಳೆಯಲ್ಲಿ ಹಲವಾರು ಪ್ರಯೋಗಗಳನ್ನು ಮಾಡಿದ್ದಾರೆ. ಶ್ರೀ ವಿಷ್ಣು ಭಟ್ ಸಾಂದೀಪನಿ, ಬಂಟ್ವಾಳದ ವಿಟ್ಲದ ಬಳಿಯ ಯಶಸ್ವಿ ಬಾಳೆ ಕೃಷಿಕರು. ಕಳೆದ 2 ವರ್ಷಗಳಲ್ಲಿ ನೇಂದ್ರ ತಳಿಯ ಬಾಳೆಯನ್ನು ಉತ್ತಮವಾಗಿ ಬೆಳೆಸಿ ಒಳ್ಳೆಯ ಇಳುವರಿ ಪಡೆದು ಬೇಷ್ ಎನಿಸಿಕೊಂಡವರು. ತಮ್ಮ ಕೃಷಿ ಭೂಮಿಯಲ್ಲಿ ಅಡಿಕೆಯ ಜೊತೆಗೆ ಬಾಳೆಯಲ್ಲದೆ ಕಾಳುಮೆಣಸು, ಜಾಯಿಕಾಯಿಯನ್ನು ಕೂಡ ಬೆಳೆಯುತ್ತಿದ್ದಾರೆ. ಶ್ರೀ ಅರವಿಂದ ಭಟ್ ಮುಳ್ಳಂಕೊಚ್ಚಿ, ಕಡಬ ತಾಲೂಕಿನ ಆಲಂಕಾರು ಬಳಿಯ ಕಾಳುಮೆಣಸಿನ ಕೃಷಿ ಸಾಧಕರು. ಇವರ ಕೃಷಿ ನಿಜವಾಗಿಯೂ ಸಾಧನೆಯೇ ಸರಿ. ಮಳೆಗಾಲದಲ್ಲಿ ಬರುವ ನೆರೆ ನೀರಿನಲ್ಲಿ 4000ಕ್ಕೂ ಅಧಿಕ ಅಡಿಕೆ ಮತ್ತು ಕಾಳುಮೆಣಸಿನ ಬಳ್ಳಿಗಳು 5ರಿಂದ 15 ಅಡಿಯ ತನಕವೂ ಮುಳುಗುತ್ತದೆ. ಇದರಿಂದ ನಷ್ಟವಾದರೂ ಎದೆಗುಂದದೆ ಸಮರ್ಪಕವಾಗಿ ಎದುರಿಸಿ ನಿಂತವರು. ಇವರ ತೋಟದ ವ್ಯವಸ್ಥೆ ನಿರ್ವಹಣೆ ಅದ್ಭುತವಾಗಿದೆ. ಶ್ರೀ ಗಣಪತಿ ಭಟ್ ಕೋಮಲೆ, ಬಂಟ್ವಾಳದ ಸಜಿಪಮೂಡ ಗ್ರಾಮದ ಉತ್ತಮ ಕೃಷಿಕರು. ಜೊತೆಗೆ ಟ್ರೀ ಬೈಕ್, ಕಬ್ ಕಾರ್ಟ್ ಮುಂತಾದ ಕೃಷಿಗೆ ಸಂಬಂಧಿಸಿದ ಉಪಕರಣಗಳ ಸೃಷ್ಟಿಕರ್ತರು. ಕೃಷಿಕರ ಕಷ್ಟಗಳನ್ನು ಅರಿತು ಪರಿಹಾರ ಕಂಡುಹಿಡಿದವರು. ಆನಂದ್ ಮಹೀಂದ್ರರವರಿಂದ ಕೂಡ ಬೇಷ್ ಎನಿಸಿಕೊಂಡವರು. ಜೊತೆಗೆ ಉತ್ತಮವಾದ ಅಡಿಕೆ ಮತ್ತು ಕಾಳುಮೆಣಸಿನ ಕೃಷಿಕರು. ಶ್ರೀ ಅಜಿತ್ ಪ್ರಸಾದ್ ರೈ, ಪುತ್ತೂರಿನ ದಾರನಕುಕ್ಕು ಎಂಬಲ್ಲಿಯ ಅದ್ಭುತ ಕಾಳುಮೆಣಸಿನ ಕೃಷಿಕರು. ಕಾಳುಮೆಣಸಿನ ಕೃಷಿಯಲ್ಲಿ ಇವರ ಸಾಧನೆ ಮೆಚ್ಚಲೇಬೇಕು. ತಮ್ಮ 70ನೇ ವಯಸ್ಸಿನಲ್ಲಿಯೂ ಕೃಷಿಯ ಬಗ್ಗೆ ಅಧ್ಯಯನಕ್ಕಾಗಿ ದೇಶ ವಿದೇಶ ಸುತ್ತುತ್ತಾರೆ. ಅಡಿಕೆಯ ಜೊತೆಗೆ ಸಿಲ್ವರ್ ಓಕ್, ರಬ್ಬರ್ ಮರಗಳಿಗೂ ಕಾಳುಮೆಣಸು ಹಬ್ಬಿಸಿದ್ದಾರೆ. ಇದರೊಂದಿಗೆ ರಬ್ಬರ್ ಮಧ್ಯದಲ್ಲಿ ಕಾಫಿ ಗಿಡಗಳನ್ನು ಕೂಡ ಬೆಳೆಸಿದ್ದಾರೆ.